ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ ಪುಟ್ಟಗೌರಿ ಮದುವೆ ಮುಂದಿನ ಕಥೆಯನ್ನು ಕೇಳೋಣ. ಪುಟ್ಟಗೌರಿ ಮದುವೆ ಭಾಗ 8. ನಂಜಮ್ಮ ಯಾವುದಕ್ಕೂ ಹೆದರದೇ ಇದ್ದರೂ ತನ್ನ ಒಣ ಪ್ರತಿಷ್ಠೆಗೋಸ್ಕರ ಏನು ಬೇಕಾದರೂ ಮಾಡುತ್ತಿದ್ದಳು. ಈ ವಿಚಾರ ತಿಳಿದೇ ಶೇಖರ ಆ ರೀತಿ ಮಾತನಾಡಿದರು. ಗಂಡನ ಮಾತನ್ನು ಯೋಚಿಸಿದ್ದ ನಂಜಮ್ಮ ಸರಿ ಅಂತ ಹೇಳಿ ಧಾರೆಗೆ ಕೊಡುವ ಸೀರೆ ಮಾತ್ರ ಒಳ್ಳೆ ಬೆಲೆಯ ರೇಷ್ಮೆ ಸೀರೆಯನ್ನು ತೆಗೆದುಕೊಂಡಳು. ಅದನ್ನು ನೋಡಿ ಸಮಾಧಾನಗೊಂಡ ಶೇಖರ, ಲೇ ಗೌರಿ, ತಾಯಿಗೂ ಅವಳ ದೊಡ್ಡಮ್ಮನಿಗೂ ಕೂಡ ಒಳ್ಳೆ ಸೀರೆ ತಗೊಳ್ಳೆ. ನನ್ನ ತಂಗಿ ಏನು ಹೇಳದೇ ಇದ್ರೂ ಪದ್ಮ ಅವಳ ಥರ ಅಲ್ಲ. ನೀನು ಕೊಟ್ಟ ಸೀರೆನ ಊರವರಿಗೆಲ್ಲ ತೋರಿಸ್ಕೊಂಡು ಬಂದು ನಿನ್ನ ಮಾನ ಮರ್ಯಾದೆ ತೆಗಿತಾಳೆ ಅಷ್ಟೇ ಎಂದನು. ಗಂಡನ ಕಡೆ ಕೆಂಗಣ್ಣು ಬೀರುತ್ತಾ ಅವರಿಗೂ ಸಹ ಒಳ್ಳೆಯ ರೇಷ್ಮೆ ಸೀರೆಗಳನ್ನು ತೆಗೆದುಕೊಂಡಳು. ಅವರಿಗೆ ಅಂತ ಈ ಮೊದಲು ತೆಗೆದುಕೊಂಡ ಸೀರೆಗಳನ್ನು ವಾಪಸ್ ಕೊಡದೆ ಹಾಗೆ ಇಟ್ಟುಕೊಂಡರು. ಅದನ್ನು ನೋಡಿದ ನಂಜಮ್ಮನ ಗಂಡ, ಮತ್ತೆ ಯಾಕೆ ಅವು ಎಂದರು. ಯಾವುದಾದರೂ ಶಾಸ್ತ್ರಕ್ಕೆ ಬೇಕು ಅಂತ ಅಂದರೆ ಮತ್ತೆ ಮತ್ತೆ ಬಂದು ತಗೊಂಡು ಹೋಗೋದಕ್ಕೆ ಆಗುತ್ತಾ ಹೇಳಿ? ಅದು ಅಲ್ಲದೆ ನನಗೆ ಡೈಲಿ ಉಡೋದಕ್ಕೆ ಸೀರೆಗಳೇ ಇಲ್ಲ, ಇವೆರಡು ನನಗೇ ಇರಲಿ ಎಂದಳು. ತಮ್ಮ ಬೀರುವಿನಲ್ಲಿ ಎರಡು ಬೀರು ತುಂಬ ತುಂಬಿದ್ದ ಅವಳ ಸೀರೆಗಳನ್ನು ನೆನಪಿಸಿಕೊಂಡು, ನಿನ್ನ ಹತ್ರ ಇರೋ ಸೀರೆಗಳಲ್ಲೇ ಒಂದು ಸೀರೆ ಅಂಗಡಿ ಇಡಬಹುದು, ಅಂಥದ್ರಲ್ಲಿ ಇವಳಿಗೆ ಉಟ್ಕೊಳ್ಳೋದಕ್ಕೆ ಸೀರೆನೇ ಇಲ್ವಂತೆ ಪಾಪ ಎಂದು ತಮ್ಮ ಮನಸ್ಸಿನಲ್ಲೇ ಗೊಣಗಿಕೊಂಡರು. ಗಂಡನ ಗೊಣಗಾಟ ಯಾವುದಕ್ಕೆ ಅಂತ ತಿಳಿದಿದ್ದರೂ ನಂಜಮ್ಮ ಅದಕ್ಕೆ ಕ್ಯಾರೆ ಅನ್ನಲಿಲ್ಲ. ಒಡವೆ ತೆಗೆಯುವ ಕಡೆಯೂ ಅಷ್ಟೇ, ಕಡಿಮೆ ಬೆಲೆ ಇರುವ ಚಿನ್ನವನ್ನೇ ಆಯ್ಕೆ ಮಾಡಿದ್ದಳು. ಅವಳ ಪ್ರಕಾರ ತಾವು ಇಷ್ಟು ಮಾಡ್ತಾ ಇರುವುದೇ ಹೆಚ್ಚು ಎನ್ನುವಂತೆ ಆಗಿತ್ತು. ಎಲ್ಲ ಪರ್ಚೇಸಿಂಗ್ ಮುಗಿಸಿದ ನಂತರ ಮನೆ ಸೇರುವ ಹೊತ್ತಿಗೆ ಸುಧಾಳ ಅನಿಸಿಕೆಯಂತೆ ರಾತ್ರಿ ತುಂಬ ಹೊತ್ತು ಆಗಿತ್ತು. ಸುಧಾಗೆ ಅಂತ ತೆಗೆದುಕೊಂಡಿದ್ದ ಸೀರೆಯನ್ನು ಅವಳ ಕೈಗೆ ಕೊಡುತ್ತಾ, ಮುಂದಿನ ವಾರವೇ ಮದುವೆ ಇದೆ, ಅಷ್ಟರಲ್ಲಿ ಬ್ಲೌಸು ಹೊಲಿಸ್ಕೊಂಡು ರೆಡಿ ಮಾಡ್ಕೊ ಎಂದಳು. ಅತ್ತೆಯ ಬುದ್ಧಿ ತಿಳಿದಿದ್ದ ಸುಧಾ ಅವಳ ಮುಂದೆಯೇ ಸೀರೆಯನ್ನು ಓಪನ್ ಮಾಡಿ ನೋಡುತ್ತಾಳೆ. ಒಳ್ಳೆ ಕ್ವಾಲಿಟಿ ಇರೋ ಸೀರೆನ ಕಂಡು ಖುಷಿಪಡುತ್ತಾ, ಪರವಾಗಿಲ್ಲ ಅತ್ತೆ, ಚೆನ್ನಾಗಿರೋ ಸೀರೆನೇ ತಂದುಬಿಟ್ಟಿದ್ದೀರಾ, ಎಲ್ಲಿ ನನ್ನ ಮದುವೆಯಲ್ಲಿ ತಂದಿದ್ರಲ್ಲ ಆ ರೀತಿ ಸೀರೆ ತರ್ತೀರೇನೋ ಅಂತ ಅಂದ್ಕೊಂಡಿದ್ದೆ ಎಂದಳು.
ತನ್ನ ದೊಡ್ಡ ಮಗನ ಮದುವೆಯ ಸಮಯದಲ್ಲೂ ಸಹ ಹೆಣ್ಣಿನವರ ಜೊತೆಯಲ್ಲಿ ಹೋಗಿ ಸೀರೆ ತೆಗೆಯದೆ ಅವಳೇ ಸಪ್ರೇಟಾಗಿ ಹೋಗಿ ಸೀರೆ ತಂದಿದ್ದಳು. ಮದುವೆಗೆ ಇನ್ನೂ 15 ದಿನ ಇದೆ ಅನ್ನುವಾಗ ಹೆಣ್ಣಿನ ಮನೆಗೆ ಸೀರೆಯನ್ನು ಕಳುಹಿಸಿ ಬ್ಲೌಸ್ ಹೊಲಿಸಿಕೊಳ್ಳುವಂತೆ ಹೇಳಿರುತ್ತಾಳೆ. ನಂಜಮ್ಮ ಕಳಿಸಿಕೊಟ್ಟಿದ್ದ ಸೀರೆಯನ್ನು ತೆಗೆದು ನೋಡಿದ ಸುಧಾಳ ತಾಯಿ, ಈ ಥರ ಸೀರೆಗಳನ್ನು ನಮ್ಮ ಮನೆ ಕೆಲಸದವರು ಕೂಡ ಉಡೋದಿಲ್ಲ ಅಂತ ಹೇಳಿ ಅವಳು ಕಳುಹಿಸಿದ್ದ ಎಲ್ಲ ಸೀರೆಗಳನ್ನು ವಾಪಸ್ ಕಳುಹಿಸಿರುತ್ತಾರೆ. ಹಾಗಂತ ಏನು ನಂಜಮ್ಮ ಕಳಪೆ ಬಟ್ಟೆಗಳನ್ನು ಕೊಡಿಸಿರಲಿಲ್ಲ. ಒಂದೊಂದು ರೇಷ್ಮೆ ಸೀರೆಗಳು ಸಹ 10-15 ಸಾವಿರ ರೂಪಾಯಿಗಳ ಸೀರೆಗಳೇ ಆಗಿತ್ತು. ಆದರೆ ಸುಧಾಳ ತಾಯಿಗೆ ಅವರ ಅಂತಸ್ತಿಗೆ ತಕ್ಕಂತೆ ಇನ್ನೂ ಹೆಚ್ಚಿನ ಬೆಲೆ ಸೀರೆಗಳು ಬೇಕಾಗಿತ್ತು. ಮನೆಗೆ ವಾಪಸ್ ಬಂದ ಸೀರೆಗಳನ್ನು ನೋಡಿ ಅವರಿಗೆ ಚೆನ್ನಾಗಿ ಬೈದುಕೊಂಡು ಅವುಗಳನ್ನು ಅಂಗಡಿಗೆ ವಾಪಸ್ ಮಾಡಿ ಇನ್ನೂ ಹೆಚ್ಚಿನ ಬೆಲೆ ಸೀರೆಗಳನ್ನು ತೆಗೆದುಕೊಂಡಿದ್ದಳು. ಆ ಘಟನೆ ನಡೆದ ನಂತರ ಸುಧಾಗೆ ಒಳ್ಳೆ ಬೆಲೆಯ ಸೀರೆಗಳನ್ನು ತೆಗೆದುಕೊಳ್ಳುತ್ತಿದ್ದಳು ನಂಜಮ್ಮ. ನಂಜಮ್ಮ ಏನು ಗೌರಿಯನ್ನು ಸೊಸೆ ಮಾಡಿಕೊಳ್ಳಲು ಮನಃಪೂರ್ವಕವಾಗಿ ಒಪ್ಪಿಕೊಂಡಿರಲಿಲ್ಲ. ಸುರೇಶ ಒಂದು ದಿನ ಚೆನ್ನಾಗಿ ಕುಡಿದು ರಕ್ತವಾಂತಿ ಮಾಡಿಕೊಂಡಿದ್ದ. ಅದನ್ನು ನೋಡಿ ಭಯದಿಂದ ಅವನನ್ನು ಆಸ್ಪತ್ರೆಗೆ ಸೇರಿಸಿದ್ದರು. ಅವನನ್ನು ಟ್ರೀಟ್ಮೆಂಟ್ ಮಾಡಿ ಹೊರಗೆ ಬಂದ ಡಾಕ್ಟರ್, ನೋಡಿಯಮ್ಮ, ನಿಮ್ಮ ಮಗ ಚೆನ್ನಾಗಿ ಡ್ರಿಂಕ್ಸ್ ಮಾಡ್ತಾ ಇರೋದ್ರಿಂದ ಅವನ ಲಿವರ್ ತುಂಬ ಡ್ಯಾಮೇಜ್ ಆಗ್ತಾ ಇದೆ. ಅವರು ಇದೇ ರೀತಿ ಡ್ರಿಂಕ್ಸ್ ಮಾಡೋದನ್ನು ಮುಂದುವರಿಸಿದ್ರೆ ಅವರನ್ನು ಉಳಿಸಿಕೊಳ್ಳೋದು ಬಹಳ ಕಷ್ಟ. ಆದಷ್ಟು ಅವರಿಗೆ ಬುದ್ಧಿ ಮಾತು ಹೇಳಿ ಡ್ರಿಂಕ್ಸ್ ಮಾಡಿಸುವುದನ್ನು ನಿಲ್ಲಿಸಿ, ಇಲ್ಲ ಅಂತ ಅಂದರೆ ಅವರ ಜೀವಕ್ಕೆ ನಾವು ಗ್ಯಾರಂಟಿ ಕೊಡೋದಿಲ್ಲ ಅಂತ ಹೇಳಿ ಹೋಗಿದ್ದರು. ಡಾಕ್ಟರ್ ಮಾತು ಕೇಳಿ ನಂಜಮ್ಮ ಅವನನ್ನು ಕುಡಿತ ಬಿಡಿಸುವ ಕೇಂದ್ರಕ್ಕೂ ಸಹ ಸೇರಿಸಿದಳು. ಸತತ 3 ತಿಂಗಳ ಕಾಲ ಟ್ರೀಟ್ಮೆಂಟ್ ಕೊಡಿಸಿದಾಗ ತನ್ನ ಕುಡಿತವನ್ನು ಬಿಟ್ಟಿದ್ದ ಸುರೇಶ, ಇನ್ನೇನು ಮಗ ಸರಿ ಹೋದ್ನಲ್ಲ ಅಂತ ಹೇಳಿ ಮತ್ತೆ ವಾಪಸ್ ಅವನನ್ನು ಮನೆಗೆ ಕರೆದುಕೊಂಡು ಬಂದಿದ್ದರು. ಆದರೆ ನಾಯಿ ಬಾಲ ಡೊಂಕು ಅನ್ನೋದು ಸುರೇಶನ ವಿಚಾರದಲ್ಲಿ ನಿಜವಾಗಿತ್ತು. ಮತ್ತೆ ಅವನ ಕುಡಿತದ ಚಟವನ್ನು ಶುರು ಹಚ್ಚಿಕೊಂಡಿದ್ದ. ಈ ವಿಚಾರ ತಿಳಿದ ನಂಜಮ್ಮ ಅವನು ಹೊರಗೆ ಹೋಗದಂತೆ ತಾಕೀತು ಮಾಡಿದ್ದಳು. ಅಂದಿನಿಂದ ಸುರೇಶ ತನ್ನನ್ನು ಕಾವಲು ಕಾಯುವುದೇ ಆಗಿತ್ತು ನಂಜಮ್ಮನ ಕೆಲಸ. ಆದರೂ ಕೂಡ ಕದ್ದು ಮುಚ್ಚಿ ಸ್ನೇಹಿತರ ಕೈಗೆ ದುಡ್ಡು ಕೊಟ್ಟು ಅವನನ್ನು ನೋಡುವ ನೆಪದಲ್ಲಿ ತಂದುಕೊಟ್ಟು ಹೋಗುತ್ತಿದ್ದರು. ಒಂದು ದಿನ ಈ ವಿಚಾರ ನಂಜಮ್ಮನಿಗೆ ತಿಳಿದು ಆ ಸ್ನೇಹಿತರು ಕೂಡ ಮನೆಗೆ ಬರದಂತೆ ಮಾಡಿದಳು. ಕೊನೆಗೆ ಸುರೇಶನೇ ತಾಯಿಯ ಜೊತೆಯಲ್ಲಿ ಜಗಳ ಮಾಡಿ ಬಾರಿಗೆ ಹೋಗಿ ಕುಡಿಯುವುದಕ್ಕೆ ಶುರು ಮಾಡಿದ. ಇವನು ಇದೇ ರೀತಿ ಕುಡಿದು ಕುಡಿದು ಸತ್ತು ಹೋದರೆ ನಮ್ಮ ವಂಶವನ್ನು ಬೆಳಗುವುದು ಯಾರು? ರಮೇಶನಿಗಂತೂ ಇನ್ನೊಂದು ಮದುವೆ ಮಾಡೋದಕ್ಕೆ ಆಗೋದಿಲ್ಲ. ಅದು ಅಲ್ಲದೆ ಅವನಿಗೆ ಇರೋದು 2 ಹೆಣ್ಣು ಮಕ್ಕಳು. ಅವರಿಬ್ಬರು ದೊಡ್ಡವರಾದ ಮೇಲೆ ಮದುವೆ ಮಾಡಿ ಬೇರೆ ಮನೆಗೆ ಕಳಿಸ್ತಾರೆ.
ನಮ್ಮ ವಂಶನ ಉದ್ಧಾರ ಮಾಡಬೇಕು ಅಂದರೆ ಆದಷ್ಟು ಬೇಗ ಸುರೇಶನಿಗೆ ಮದುವೆ ಮಾಡಬೇಕು ಅಂತ ನಂಜಮ್ಮ ತೀರ್ಮಾನ ಮಾಡಿದರು. ಅದರಂತೆ ಗಂಡ ಶೇಖರನ ಜೊತೆಯಲ್ಲಿ ಅವನ ತಂಗಿಯ ಮೇಲೆ ಏನೋ ತುಂಬ ಪ್ರೀತಿ ಇರುವವರಂತೆ ನೈಸಾಗಿ ಮಾತಾಡಿ ಗೌರಿಯನ್ನು ಹೆಣ್ಣು ಕೇಳಲು ಒಪ್ಪಿಸುತ್ತಾಳೆ. ಮೊದಮೊದಲು ಶೇಖರನಿಗೆ ತನ್ನ ತಂಗಿ ಮಗಳ ಜೀವನ ಹಾಳು ಮಾಡಲು ಇಷ್ಟವಿಲ್ಲದಿದ್ದರೂ ತನ್ನ ವಂಶ ಅಂತ ಬಂದಾಗ ಅವನ ಆಯ್ಕೆ ತನ್ನ ಮನೆಯೇ ಆಗಿತ್ತು. ಆದಷ್ಟು ಬೇಗ ಗೌರಿಯನ್ನು ಮನೆ ತುಂಬಿಸಿಕೊಂಡು ಅವಳಿಗೆ ಒಂದು ಗಂಡು ಮಗು ಆಗಿಬಿಟ್ಟರೆ ಸಾಕು ಎನ್ನುವಂತೆ ಇದ್ದಳು ನಂಜಮ್ಮ. ಪಾಪ. ಆದರೆ ಈ ವಿಚಾರ ಗೌರಿ ತಾಯಿ ಜಾನಕಿಗೆ ತಿಳಿದಿರಲಿಲ್ಲ. ಮದುವೆ ಅಷ್ಟರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಡುತ್ತದೆ ಅನ್ನುವ ಭಯಕ್ಕೆ ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸಲು ತೀರ್ಮಾನಿಸಿದ್ದರು. ಮದುವೆಯ ನಿಶ್ಚಯ ಆದ ಮೇಲೆ ಗೌರಿ ತನ್ನ ತಂದೆ ತಾಯಿಗಳ ಜೊತೆಯಲ್ಲಿ ಮಾತನಾಡುವುದನ್ನೇ ನಿಲ್ಲಿಸಿಬಿಟ್ಟಿದ್ದಳು. ಮೂರು ಹೊತ್ತು ಮಂಗಳ ಜೊತೆಯಲ್ಲಿ ಇರತೊಡಗಿದಳು. ಮಂಗಳ ಅವಳ ನೋವು ನೋಡಲಾಗದೆ, ಗೌರಿ, ಹೇಗಿದ್ರೂ ನಿಮ್ಮ ಹೆಡ್ ಮಾಸ್ಟರ್ಗೆ ನಿನ್ನ ಮದುವೆ ವಿಚಾರ ಮೊದಲೇ ಗೊತ್ತಿತ್ತು ಅಲ್ವಾ? ಅವರಿಗೆ ಫೋನ್ ಮಾಡಿ ಈ ಥರ ಮಾಡ್ತಾ ಇದ್ದಾರೆ ಅಂತ ಒಂದು ಮಾತು ತಿಳಿಸು, ಅವರೇ ಮುಂದೆ ಎಲ್ಲನೂ ನೋಡ್ಕೋತಾರೆ ಎಂದಳು. ನನ್ನ ಹತ್ರ ಅವರ ಫೋನ್ ನಂಬರ್ ಇಲ್ಲ ಅಕ್ಕ. ಅವತ್ತು ಅವರ ನಂಬರ್ ಕೊಟ್ಟಾಗ ಅವ್ವನೇ ಅದನ್ನು ಹರಿದು ಬಿಸಾಕಿದ್ಲು. ಅದು ಅಲ್ಲದೆ ನಾನು ಅವ್ವನಿಗೆ ಮಾತು ಕೊಟ್ಟಿದ್ದೀನಿ ಈ ಮದುವೆ ಆಗ್ತೀನಿ ಅಂತ. ನನ್ನ ಹಣೆಯಲ್ಲಿ ಏನು ಬರೆದಿದೆಯೋ ಅದರಂತೆ ಆಗುತ್ತೆ ಬಿಡಕ್ಕ. ನಾನು ಈ ಮದುವೆಯಿಂದ ತಪ್ಪಿಸಿಕೊಂಡ್ರೆ ಆಮೇಲೆ ಅಪ್ಪ ಏನಾದರೂ ನಿಜವಾಗಲೂ ಹೆಚ್ಚು ಕಮ್ಮಿ ಮಾಡಿಕೊಂಡ್ರೆ ಆ ಪಾಪ ಪ್ರಜ್ಞೆ ನಾನು ಸಾಯೋ ತನಕ ಅನುಭವಿಸಲೇಬೇಕು. ಅದರ ಬದಲು ಅವರ ಆಸೆಯಂತೆ ಈ ಮದುವೆ ಆಗ್ತೀನಿ. ಮುಂದೆ ಹೇಗೋ ಜೀವನ ನಡೆಯುತ್ತೋ ಅದರಂತೆ ನಾನು ಹೋಗ್ತೀನಿ. ಈ ವಿಚಾರವಾಗಿ ನೀನು ಏನು ಹೇಳೋದಕ್ಕೆ ಬರಬೇಡ. ಯಾಕಂದರೆ ಈ ಮಾತನ್ನು ದೊಡ್ಡಪ್ಪ ಏನಾದರೂ ಕೇಳಿಸಿಕೊಂಡ್ರೆ ಸುಮ್ಮನೆ ನನ್ನಿಂದ ನಿನಗೂ ಬೈಗುಳ ಎಂದವಳೇ ಅಲ್ಲಿಂದ ಎದ್ದು ಹೊರಟು ಬಿಡುತ್ತಾಳೆ. ಅಂತೂ ಇಂತೂ ಮದುವೆ ದಿನ ಬಂದೇ ಬಿಟ್ಟಿತು. ಇದು ಕದ್ದು ಮದುವೆ ಮಾಡ್ತಾ ಇರೋ ಕಾರಣ ಎರಡು ಮನೆಗಳ ಮುಂದೆ ಯಾವ ಚಪ್ಪರವೂ ಇರಲಿಲ್ಲ. ಮನೆಯಲ್ಲಿ ಇರುವ ಹೆಂಗಸರು ಗಂಡು ಹೆಣ್ಣಿಗೆ ಅರಿಶಿನ ನೀರು ಹಾಕಿ ಶಾಸ್ತ್ರ ಮಾಡಿದ್ದರು. ಬೆಳಗಿನ ಜಾವ 6 ಗಂಟೆಗೆ ಮುಹೂರ್ತ ಇದ್ದಿದ್ದರಿಂದ ಎಲ್ಲರೂ 5 ಗಂಟೆ ಅಷ್ಟರಲ್ಲಿ ತಲುಪಿದ್ದರು. ನಂಜಮ್ಮ ರಮೇಶನನ್ನು ಹಿಂದಿನ ದಿನವೇ ದೇವಸ್ಥಾನಕ್ಕೆ ಕಳಿಸಿ ಮದುವೆಗೆ ಬೇಕಾದ ಎಲ್ಲ ಏರ್ಪಾಟುಗಳನ್ನು ಮಾಡಿಸಿದ್ದಳು. ಬೆಳಗಿನ ಜಾವ 6 ಗಂಟೆ ಆದ ಕಾರಣ ಪಾಪ ಪುರೋಹಿತರಿಗೂ ಸಹ ಹೆಣ್ಣು ಹುಡುಗಿ ಮುಖ ಸರಿಯಾಗಿ ಕಾಣಿಸಲಿಲ್ಲ. ಆ ಹುಡುಗಿ ಮೈನರ್ ಅಂತ ಗೊತ್ತಿದ್ದರೆ ಕೊನೆ ಪಕ್ಷ ಅವರಾದರೂ ಈ ಸಂಬಂಧನ ಮದುವೆನ ನಿಲ್ಲಿಸ್ತಾ ಇದ್ದರೋ ಏನೋ. ಆದರೆ ಆ ವಿಧಿ ಗೌರಿ ಹಣೆಯಲ್ಲಿ ಈ ಮದುವೆಯಿಂದ ನರಕ ಅನುಭವಿಸಬೇಕು ಅಂತ ಬರೆದು ಕಳಿಸಿದ್ದ.
ಅದರಂತೆ ಗೌರಿ ಕುತ್ತಿಗೆಗೆ 3 ಗಂಟುಗಳನ್ನು ಹಾಕುವ ಮೂಲಕ ಗೌರಿಯ ನೆಮ್ಮದಿಯ ಬದುಕಿಗೆ ಮೊದಲ ಕೊಳ್ಳಿ ಇಟ್ಟಿದ್ದ. ಎಲ್ಲ ಶಾಸ್ತ್ರಗಳನ್ನು ಮುಗಿಸಿ ನಂಜಮ್ಮ ಸೊಸೆಯನ್ನು ಮನೆ ತುಂಬಿಸಿಕೊಳ್ಳಲು ಕರೆದುಕೊಂಡು ಹೊರಟಿದ್ದರು. ಸುರೇಶನ ಹೊಸ ಮನೆ ತೋಟದ ಕಡೆ ಇದ್ದಿದ್ದರಿಂದ ಊರಿಗೆ ಅವರ ಮನೆಗೂ ಸುಮಾರು ಅರ್ಧ ಕಿಲೋಮೀಟರ್ ದೂರ ಇತ್ತು. ಇದರಿಂದಾಗಿ ನಂಜಮ್ಮನ ಮನೆಯಲ್ಲಿ ನಡೆಯುವ ಯಾವುದೇ ಕಾರ್ಯಕ್ರಮ ಊರಿನ ಜನಕ್ಕೆ ಅಷ್ಟು ಬೇಗ ತಿಳಿಯುತ್ತಿರಲಿಲ್ಲ. ಮದುವೆ ಶಾಸ್ತ್ರ ಎಲ್ಲ ಮುಗಿಸಿ ಮನೆಗೆ ಬಂದು ಗಂಡು ಹೆಣ್ಣುಗಳನ್ನು ಆರತಿ ಮಾಡಿ ಮನೆ ತುಂಬಿಸಿಕೊಳ್ಳುತ್ತಾರೆ. ಮೊದಲು ಶೇಖರ್ ಅವರ ಮನೆ ಊರಿನ ಒಳಗಡೆ ಸಾಮಾನ್ಯ ಹಂಚಿನ ಮನೆ ಆಗಿತ್ತು. ನಂಜಮ್ಮನನ್ನು ಮದುವೆ ಮಾಡಿಕೊಂಡ ನಂತರ ನಂಜಮ್ಮನ ತಂದೆ ತಾಯಿಗಳು ಸ್ವಲ್ಪ ಅನುಕೂಲವಂತರೇ ಆದ ಕಾರಣ ಅವಳಿಗೆ ಹಣಕಾಸಿನ ವಿಚಾರದಲ್ಲಿ ಸಹಾಯ ಮಾಡುತ್ತಿದ್ದರು. ಅನುಕೂಲವಂತರ ಮನೆಯಿಂದ ಬಂದ ನಂಜಮ್ಮನ ದರ್ಪ ಸ್ವಲ್ಪ ಜೋರಾಗಿಯೇ ಇತ್ತು. ಅದು ಸಾಲದು ಅಂತ ತಂದೆ ಮನೆ ಕಡೆ ಸಿಗುತ್ತಿದ್ದ ಸಹಾಯ ಗಂಡನನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳಲು ಅಸ್ತ್ರವಾಗಿತ್ತು. ಹೆಂಡತಿಯನ್ನು ತನ್ನ ಅಂಕೆಯಲ್ಲಿ ಇಟ್ಟುಕೊಂಡರೆ ಎಲ್ಲಿ ಅವಳಿಂದ ಸಿಗುವ ಸಹಾಯ ನಿಂತು ಹೋಗುತ್ತದೆ ಅನ್ನುವ ಭಯಕ್ಕೆ ಶೇಖರ ಹೆಂಡತಿ ಹೇಳಿದಂತೆ ಕೇಳುವ ಗುಲಾಮನಾಗಿದ್ದ. ದಿನದಿಂದ ದಿನಕ್ಕೆ ಅವಳ ಆರ್ಭಟ ಹೆಚ್ಚಾದ ನಂತರ ಅವನ ತಪ್ಪು ಅವನಿಗೆ ಅರಿವಾಗಿತ್ತು. ಆದರೆ ಅಷ್ಟರಲ್ಲಿ ಆಗಲೇ ಕಾಲ ಮಿಂಚಿ ಹೋಗಿತ್ತು. ಮದುವೆಯಾದ ಹೊಸದರಲ್ಲಿ ಬಗ್ಗದ ನಂಜಮ್ಮ ಈಗ ಗಂಡನಿಗೆ ಅಂಜುವುದುಂಟೇ? ಮದುವೆ ದೇವಸ್ಥಾನದಲ್ಲಿ ಆದ ಕಾರಣ 3 ದಿನಕ್ಕೆ ದೇವರ ಹೆಸರಲ್ಲಿ ಸೇವೆಯನ್ನು ಬೀಗರ ಊಟವನ್ನು ಏರ್ಪಡಿಸಿದ್ದರು. ನೋಡುವ ಜನರ ಕಣ್ಣಿಗೆ ಅದು ದೇವರ ಸೇವೆಯಾದರೆ ಇವರ ದೃಷ್ಟಿಯಲ್ಲಿ ಬೀಗರೂಟ ಆಗಿತ್ತು. ಜನರಿಗೆ ಯಾವುದಾದರೆ ಏನು, ಒಟ್ಟಿನಲ್ಲಿ ಊಟ ಬೇಕು. ಬಂದವರಿಗೆಲ್ಲ ಭರ್ಜರಿ ಊಟ ಹಾಕಿ ತಾಂಬೂಲದ ನೆಪದಲ್ಲಿ ಹೆಂಗಸರಿಗೆಲ್ಲ ರವಿಕೆ ಕಣಗಳನ್ನು ಕೊಟ್ಟಿದ್ದಳು ನಂಜಮ್ಮ. ಬೀಗರ ಊಟ ಎಲ್ಲ ಮುಗಿದು ಗಂಡು ಹೆಣ್ಣನ್ನು ಮತ್ತೆ ಪದ್ಮ ಅವರ ಮನೆಗೆ ಕರೆದುಕೊಂಡು ಹೋಗೋದು ಅಂತ ನಿಶ್ಚಯವಾಗಿತ್ತು. ಆ ದಿನವೇ ಕೂಡ ಶಾಸ್ತ್ರ ಮಾಡಬೇಕು ಅಂತ ನಂಜಮ್ಮ ತಾಕೀತು ಮಾಡಿದ್ದಳು. ಅವಳ ಮಾತಿಗೆ ಅಲ್ಲಿ ಯಾರಾದರೂ ಎದುರು ಮಾತನಾಡುವುದುಂಟೆ? ಸರಿ ಅಂತ ತಲೆ ಆಡಿಸಿ ಗಂಡು ಹೆಣ್ಣಿನ ಜೊತೆ ತಮ್ಮ ಹಿರಿಮಗ ಸೊಸೆಯನ್ನು ಕಳುಹಿಸಿಕೊಡುತ್ತಾಳೆ. ಯಾಕಂದರೆ ಶಾಸ್ತ್ರ ಆದ ಮಾರನೇ ದಿನಕ್ಕೆ ಗಂಡು ಹೆಣ್ಣನ್ನು ವಾಪಸ್ ಕರೆದುಕೊಂಡು ಬರಲು. ಈ ರಾತ್ರಿ ತನ್ನ ಶಾಸ್ತ್ರ ಅಂತ ತಿಳಿದ ಸುರೇಶನಿಗೆ ಮೈಗೆ ಕಚಗುಳಿ ಇಟ್ಟಂತೆ ಆಗಿತ್ತು. ಅದೇ ಖುಷಿಯಲ್ಲಿ ಹೊರಟಿದ್ದ. ಅತ್ತೆಯ ಮನೆಗೆ ಹೋಗುತ್ತಿದ್ದ ಮಗನನ್ನು ಕರೆದ ನಂಜಮ್ಮ, ಇವತ್ತಾದರೂ ಕುಡಿದೇನೆ ಅತ್ತೆ ಮನೆಗೆ ಹೋಗು, ಇಲ್ಲ ಅಂತ ಅಂದರೆ ನನ್ನ ಮರ್ಯಾದೆ 3 ಕಾಸಿಗೆ ಹರಾಜು ಹಾಕಿಬಿಡ್ತಾಳೆ ನಿನ್ನ ಅತ್ತೆ ಅಂತ ಬುದ್ಧಿ ಹೇಳಿ ಕಳುಹಿಸಿ ಕೊಡುತ್ತಾಳೆ. ಖುಷಿ ಖುಷಿಯಿಂದ ಹೊರಟ ಮಗನನ್ನು ನೋಡಿದ ನಂಜಮ್ಮನ ಬಲಗಣ್ಣು ಅದುರಲು ಶುರುವಾಗಿತ್ತು. ಕತೆ ಮುಂದುವರಿಯುತ್ತದೆ. ಕತೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.